ಇವತ್ತು ನಾನು ಓಡ್ ರೊಟ್ಟಿ ಮಾಡ್ತಾ ಇದ್ದೇನೆ, ಅದು ಕೂಡ ರೇಷನ್ ಅಕ್ಕಿಯಿಂದ. ನಾವು ಓಡ್ ರೊಟ್ಟಿ ಅಂತ ಹೇಳೋದು, ಕಪ್ಪ ರೊಟ್ಟಿ ಅಂತ ಕೂಡ ಹೇಳ್ತಾರೆ. ರೇಷನ್ ಅಕ್ಕಿಯಿಂದ ಸಾಫ್ಟಾಗಿ ಜೇನುಗೂಡಿನಾಗೆ ಹಾಗೆಯೇ ಬ್ರೆಡ್ಡಿನಷ್ಟು ಮೆದು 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 ಮೆದುವಾದ ಕಪ್ಪ ರೊಟ್ಟಿಯನ್ನು ನಾನು ಹೇಗೆ ಮಾಡ್ತೇನೆ ಅಂತ ಇವತ್ತು ತೋರಿಸ್ತಾ ಇದ್ದೇನೆ. ನೋಡಿ ಹೇಗೆ ಬಂದಿದೆ ಅಂತ. ಹಾಗೆಯೇ ಅಷ್ಟೇ ಸಾಫ್ಟ್ ಕೂಡ ಆಗಿದೆ. ಮೊದಲಿಗೆ ರೇಷನ್ ಅಕ್ಕಿಯನ್ನು, ರೇಷನಲ್ಲಿ ಸಿಗ್ತದಲ್ಲ ಬೆಳ್ತಿಗೆ ಅಕ್ಕಿ, ಬೆಳ್ತಿಗೆ ಅಕ್ಕಿಯನ್ನು ನೆನೆ ಹಾಕಬೇಕು. ಮಿನಿಮಮ್ ಒಂದು ನಾಲ್ಕೈದು ಗಂಟೆ ಆದರೂ ನೆನಿಬೇಕು, ಅಥವಾ ಓವರ್ ನೈಟ್. ಹಾಗೆಯೇ ಇಲ್ಲಿ ಅಕ್ಕಿಯನ್ನು ನೆನೆ ಹಾಕಿ ತೊಳೆದು ತಂದಿಟ್ಟಿದ್ದೇನೆ. ಮೇಯ್ನ್ ಆಗಿರುವುದಿಲ್ಲಿ ಅಕ್ಕಿಯನ್ನು ಗ್ರೈಂಡ್ ಮಾಡುವಾಗ ನಾವು ಹಾಕುವ ಮಿಕ್ಸಿಂಗ್. ಆ ಮಿಕ್ಸಿಂಗ್ ಕರೆಕ್ಟಾಗಿದ್ದರೆ ಆ ಓಡ್ ರೊಟ್ಟಿ ಕೂಡ ತುಂಬ ಸಾಫ್ಟಾಗಿ ಹಾಗೆಯೇ ಜೇನುಗೂಡು ಥರ ಬರ್ತದೆ. ನಾನಿಲ್ಲಿ ಎರಡು ಲೋಟದಷ್ಟು ಅಕ್ಕಿ ತಗೊಂಡಿದ್ದೇನೆ. ಅದಕ್ಕೆ ನೋಡಿ ಇಲ್ಲಿ ಒಂದು ಲೋಟದಷ್ಟು ಅನ್ನ ಹಾಕ್ತಾ ಇದ್ದೇನೆ. ಒಂದು ನಾವು ಊಟದ ಅಕ್ಕಿ ಹಾಕ್ತಾ ಇದ್ದೇನೆ, ಕುಚ್ಚಲ ಅಕ್ಕಿ. ಒಂದು ಅಥವಾ ಒಂದು ಮುಕ್ಕಾಲು ಕಪ್ಪಾದರೂ ಹಾಕಬೇಕು. ಹಾಗೆಯೇ ತೆಂಗಿನಕಾಯಿ ಒಂದು ಫುಲ್ಲು ತಗೊಂಡಿದ್ದೇನೆ, ಒಂದು ಕಪ್ಪು ಫುಲ್ಲು. ಇಲ್ಲಿ ನೀವು ತೆಂಗಿನಕಾಯಿ ಒಂದೂವರೆ ಕಪ್ ಹಾಕಿ ಅನ್ನ ಅರ್ಧ ಕಪ್ ಕೂಡ ಹಾಕ್ಬೋದು. ತೆಂಗಿನಕಾಯಿ ಹಾಕಿದಷ್ಟು ತುಂಬ ರುಚಿಯಾಗಿ ಬರ್ತದೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಇಲ್ಲಿ ಸ್ವಲ್ಪ ತೆಂಗಿನ ಎಣ್ಣೆ. ಒಂದು ಲೋಟ ಅಕ್ಕಿಗೆ ಒಂದು ಸ್ಪೂನ್ ತೆಂಗಿನೆಣ್ಣೆ, ಎರಡು ಲೋಟ ಅಕ್ಕಿ ಆದರೆ ಎರಡು ಸ್ಪೂನ್ ತೆಂಗಿನೆಣ್ಣೆ ಹಾಕಿ ಸ್ವಲ್ಪ ನೀರು ಹಾಕಿ ತುಂಬ ನೈಸಾಗಿ ಅಲ್ಲ, ಸ್ವಲ್ಪ ರವ ರವ ಸಿಗುವಷ್ಟು ಗ್ರೈಂಡ್ ಮಾಡಿದರೆ ಆಯಿತು. ತುಂಬ ನೈಸ್ ಆಗಬೇಕು ಅಂತ ಇಲ್ಲ. ಆನಂತರ ಮಿಕ್ಸಿ ತೊಳೆದ ನೀರನ್ನು ನೋಡಿಕೊಂಡು ಸೇರಿಸಿದರೆ ಆಯಿತು. ಇಲ್ಲಿ ಹಿಟ್ಟು ತುಂಬ ದಪ್ಪ ಕೂಡ ಆಗಬಾರ್ದು, ತುಂಬ ತೆಳು ಕೂಡ ಆಗಬಾರ್ದು. ತುಂಬ ದಪ್ಪ ಹಾಕಿದರೆ ಬೇಯಲಿಕ್ಕೆ ತುಂಬ ಲೇಟ್ ಆಗ್ತದೆ, ತುಂಬ ತೆಳು ಆದರೆ ಎಬ್ಬಿಸಲಿಕ್ಕೆ ತುಂಬ ಕಾವಲಿಂದ ಎದ್ದು ಬರಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ಇದನ್ನು ಕರೆಕ್ಟಾಗಿ ಮಿಕ್ಸಿಂಗ್ ಕೂಡ ಕರೆಕ್ಟಾಗಿರಬೇಕು. ಇಷ್ಟು ಮಿಕ್ಸಿಂಗ್ ಆದಮೇಲೆ ಇಷ್ಟು ದಪ್ಪ ಇಟ್ಟಿದ್ದೇನೆ ನೋಡಿ ನಾನು. ಈ ರೀತಿ ಕೈ ಸೌಟಿನಿಂದ ಈಸಿಯಾಗಿ ಇಳಿಯುವುದಿಲ್ಲ, ಹಾಗೆಯೇ ಸ್ಲೋ ಕೂಡ ಇಳಿಯುವುದಿಲ್ಲ, ಅಷ್ಟು ಹದವಾಗಿ. ಈಗ ಕಾ ಇಲ್ಲಿ ತವ, ಮಣ್ಣಿನ ತವ ಒಳ್ಳೆ ಬಿಸಿ ಆಗಬೇಕು, ಹೊಗೆ ಹೋಗಬೇಕು. ಆನಂತರ ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಮಧ್ಯಕ್ಕೆ ನಿಮಗೆ ಎಷ್ಟು ದೊಡ್ಡ ರೊಟ್ಟಿ ಬೇಕು ಅಷ್ಟು ಹಾಕಿ. ನಾನಿಲ್ಲಿ ಎರಡು ಸೌಟು ಹಾಕ್ತಾ ಇದ್ದೇನೆ. ಮತ್ತು ಸ್ವಲ್ಪ ಅದನ್ನು ಅಲ್ಲೇ ಪ್ರೆಸ್ ಮಾಡಿದರೆ ಆಯಿತು, ಮಧ್ಯದಲ್ಲಿ ತುಂಬ ದಪ್ಪ ಇದ್ದರೆ, ಇಲ್ಲದಿದ್ದರೆ ಪ್ರೆಸ್ ಮಾಡಬೇಕು ಅಂತ ಇಲ್ಲ. ಆನಂತರ ಈ ಒಟ್ಟೆ ಒಟ್ಟೆ ಬೀಳುವ ತನಕ ಉಂಟಲ್ಲ, ಮುಚ್ಚಳ ಮುಚ್ಚಬಾರ್ದು. ಈ ಒಟ್ಟೆ ಒಟ್ಟೆ ಬಿದ್ದ ನಂತರ ಇದಕ್ಕೆ ಮುಚ್ಚಳ ಮುಚ್ಚಬೇಕು. ನೀವು ಮುಚ್ಚಳ ಮುಚ್ಚಿದ ಮೇಲೆ ಉಂಟಲ್ಲ, ಈ ಒಟ್ಟೆ ಒಟ್ಟೆ ಬೀಳುವುದಿಲ್ಲ, ಜೇನುಗೂಡು ಥರ ಆಗುವುದಿಲ್ಲ. ಅದಕ್ಕೆ ಈ ಹೊಟ್ಟೆಲ್ಲ ಬಿದ್ದ ಮೇಲೆ ನೋಡಿ, ನಾನು ಮಧ್ಯದಲ್ಲಿ ಬೀಳುವ ಮೊದಲು ಬಾಯಿ ಮುಚ್ಚಿದ್ದೇನೆ, ಹಾಗಾಗಿ ಮಧ್ಯದಲ್ಲಿ ಹೊಟ್ಟೆ ಹೊಟ್ಟೆ ಆಗಲಿಲ್ಲ, ನೀವು ನೋಡ್ತಿರ್ಬೋದು. ಹಾಗೇನೆ ಇದು ಒಳ್ಳೆ ಕಾಯ್ದಿದೆ, ಬೆಂದಿದೆ ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ, ಬ್ರೆಡ್ಡಿನ ಹಾಗೆ ಇದೆ. ಇನ್ನೀಗ ಮೊದಲಿದು ಎದ್ದೇಳುವಾಗ ಸ್ವಲ್ಪ ಕಷ್ಟ ಆಗ್ತದೆ, ಅಂದರೆ ಇದು ತವ ಕೂಡ ಹೊಸತಾದ್ರಿಂದ ನೀವು ಮಾಡ್ತಾ ಮಾಡ್ತಾ ಒಳ್ಳೆ ಪಳಗಿದ ಮೇಲೆ ಈಸಿಯಾಗಿ ಎದ್ದೇಳ್ತದೆ. ನಂತರದ್ದು ನೋಡಿ ಮಸ್ತ್ ತುಂಬ ಈಸಿಯಾಗಿ ಎದ್ದೇಳ್ತದೆ. ಮೊದಲಿದು ಮಾತ್ರ ಸ್ವಲ್ಪ ಇದನ್ನು ಹಿಡಿದುಕೊಳ್ತದೆ ತವ.
ಇನ್ನು ಇದು ಫಸ್ಟ್ ಇದು ಮಾಡುವಾಗ ಅಡಿಭಾಗ ತುಂಬ ಬಿಳಿಯಾಗಿ ಬರ್ತದೆ. ನಂತರ ನಂತರ ನೀವು ಗ್ಯಾಸ್ ಲೋ ಹೈ ಲೋ ಹೈಯಲ್ಲಿಟ್ಟು ಫ್ರೈ ಮಾಡುವಾಗ ಕೆಲವು ಸ್ವಲ್ಪ ತಳ ಹಿಡಿತದೆ, ಕರಂಚಿದಾಗೆ ಆಗ್ತದೆ. ಅದಕ್ಕೆ ಯಾವಾಗಲೂ ಒದ್ದೆ ಬಟ್ಟೆಯಿಂದ ತವವನ್ನು ಒರೆಸಿ ಇನ್ನೊಂದು ರೊಟ್ಟಿ ಹಾಕಬೇಕು. ನೋಡಿ, ಆ ಅಡಿಭಾಗ ಕ್ರಿಸ್ಪಿಯಾಗಿ ಬಂದಿದೆ, ಮೇಲೆ ಸಾಫ್ಟಾಗಿ ಬಂದಿದೆ. ಇದನ್ನು ಮಟನ್ ಗ್ರೇವಿ, ಚಿಕನ್ ಗ್ರೇವಿ ಅಥವಾ ಫಿಶ್ ಕರಿ ಇದರ ಜೊತೆಗೆಲ್ಲ ಸೂಪರಾಗಿರ್ತದೆ. ಇದನ್ನು ಹಚ್ ನೆನೆಚ್ಕೊಂಡು ತಿನ್ನಲಿಕ್ಕೆ. ನೋಡಿ, ಫೈನಲಿ ರೊಟ್ಟಿ ಹೀಗೆ ಬಂದಿದೆ, ಜೇನುಗೂಡು ಥರ ಇದೆ ನೋಡಿ. ಹಾಗೇನೆ ಅಡಿಭಾಗ ಕ್ರಿಸ್ಪಿ ಆಗಿದೆ, ಮೇಲ್ಭಾಗ ಬ್ರೆಡ್ಡಿನಷ್ಟು ಮೆದುವಾಗಿದೆ. ಹಾಗೆಯೇ ಟೇಸ್ಟ್ ವೈಸ್ ಅಂತೂ ಸೂಪರ್. ತೆಂಗಿನ ಕಾಯಿ ಮತ್ತು ತೆಂಗಿನೆಣ್ಣೆಯ ರುಚಿ ಅದು ಬಾಯಲ್ಲಿ ಹಾಗೆ ರುಚಿ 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 ಆಗ್ತದೆ. ಎಂಥ ಯಾವ ಗ್ರೇವಿ ಇಲ್ಲದೆ ಹಾಗೇನೆ ಚಪ್ಪೆ ಕೂಡ ತಿನ್ಬೋದು, ಅಷ್ಟೊಂದು ರುಚಿ ರುಚಿಯಾಗಿರ್ತದೆ. ಇದೇ ರೀತಿ ಫಾಲೋ ಮಾಡಿ.